ನಿನ್ನ ಏನ್ ಸಮಸ್ಯೆ ಇತ್ತಪ್ಪ ನಮ್ದು ಕುರ್ತ ಸಮಸ್ಯೆ ಇತ್ತು ಕಷ್ಟನ ಇತ್ತು ಅಮ್ಮನವರ್ತ ಅಲ್ಲ ಅಲ್ಲದೈದ ಸ್ವಲ್ಪ ಅಲ್ಲ ಪರಿಹಾರ ಆಗಿದೆ ಎಲ್ಲ ಬಂದ್ರೆ ದೇವಸ್ಥಾನದಲ್ಲಿ ಕರೆಕ್ಟ್ ಆಗಿ ಅನ್ಕೊಂಡಿರೋ ತರನೇ ಕುಡಿಯೋದನ್ನ ಬಿಡಬಹುದು ವೀಕ್ಷಕರೇ ಕರ್ನಾಟಕದ ದೇವಾಲಯಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಸಿಕೊಡುವುದೇ ನಮ್ಮ ವಾಹಿನಿಯ ಉದ್ದೇಶ ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಡಲು ಹೊರಟಿರುವ ಪುಣ್ಯ ಕ್ಷೇತ್ರವೇ ಶ್ರೀ ಶಕ್ತಿ ಜ್ಞಾನಾದೇವಿ ಅಮ್ಮನವರ ಶಕ್ತಿಪೀಠ ದೇವಸ್ಥಾನದ ಬಗ್ಗೆ ಈ ಶಕ್ತಿಪೀಠ ಇರುವುದು ಗಂಟಿಗಾನಹಳ್ಳಿ ಎಂಬ ಗ್ರಾಮದಲ್ಲಿದೆ ದೊಡ್ಡಬಳ್ಳಾಪುರದಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ತೂಬಿಗೆರೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಮೇಳೆಕೋಟೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಬೆಂಗಳೂರಿನಿಂದ ಮೂವತ್ತ್ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಈ ಪುಣ್ಯ ಕ್ಷೇತ್ರ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಜ್ಞಾನವನ್ನು ನೀಡಿ ಅವರ ಬಾಳಿಗೆ ಬೆಳಕಾದರೆ ಈ ವೀರಭದ್ರ ಸ್ವಾಮಿ ಬಸಪ್ಪನವರು ತಪ್ಪು ಮಾಡಿದವರಿಗೆ ಬುದ್ಧಿಯನ್ನು ಕಲಿಸುತ್ತಾರೆ ಕುಡಿತದ ಚಟ ಅದೆಷ್ಟೋ ಕುಟುಂಬಗಳ ನಿದ್ದೆ ಕೆಡಿಸಿದೆ ಕುಟುಂಬದ ಘನತೆ ಗೌರವ ತಲಾ ತಲಾಂತರದಿಂದ ಕಾಪಾಡಿಕೊಂಡ ಬಂದ ಕುಟುಂಬದ ಗೌರವ ಈ ಕುಡಿತದ ಚಟದಿಂದ ಬೀದಿಗೆ ಬರುತ್ತದೆ ಶ್ರೀ ಶಕ್ತಿ ಜ್ಞಾನಾದೇವಿ ಅಮ್ಮನವರ ದೇವಸ್ಥಾನಕ್ಕೆ ಒಂಬತ್ತು ವಾರ ಬಂದು ಮಣ್ಣಿನ ಮಡಕೆಯ ತೀರ್ಥ ಸ್ನಾನ ಮಾಡಿ ದೇವಸ್ಥಾನದಲ್ಲಿ ಕೊಡುವ ಹರಕೆಯ ಮುಡುಪನ್ನು ದೇವಸ್ಥಾನದ ಮುಂದೆ ಇರುವ ಮರಕ್ಕೆ ಕಟ್ಟಿದರೆ ಸಾಕು ಒಂದು ವಾರ ಅಥವಾ ಎರಡನೇ ವಾರಕ್ಕೆ ಸಂಪೂರ್ಣವಾಗಿ ಕುಡಿಯುವುದನ್ನು ಬಿಟ್ಟು ಬಿಡುತ್ತಾರೆ ಕುಡಿಯುವುದನ್ನು ಬಿಡಿಸಲು ಈ ದೇವಸ್ಥಾನಕ್ಕೆ ಕರೆದುಕೊಂಡು ಬರುವಾಗ ಕೆಲವರು ಅರ್ಧ ದಾರಿಯಲ್ಲಿಯೇ ಕುಡಿದುಕೊಂಡು ಬರುತ್ತಾರೆ ಅವರ ಮನಸ್ಥಿತಿ ಹೇಗಿರುತ್ತೆ ಅಂದರೆ ಅಯ್ಯೋ ಯಾರು ನೋಡ್ತಾರೆ ಅನ್ನೋ ಒಂದು ಮನೋಭಾವ ಅವರದು ಆದರೆ ಈ ಶಕ್ತಿ ಪೀಠದಲ್ಲಿ ಶ್ರೀ ಸ್ವಾಮಿ ಬಸಪ್ಪನವರು ಇದ್ದಾರೆ ಈ ಬಸಪ್ಪನವರಿಗೆ ಕುಡುಕರನ್ನು ಕಂಡರೆ ಕೋಪ ಜಾಸ್ತಿ ಈ ಶಕ್ತಿ ಪೀಠಕ್ಕೆ ಮೊದಲನೇ ವಾರ ಬರುವಾಗ ಅರ್ಧ ದಾರಿಯಲ್ಲಿ ಕುಡಿತುಕೊಂಡು ಬಂದಂತಹ ವ್ಯಕ್ತಿಗಳು ಸಾವಿರ ಜನರ ಮಧ್ಯೆ ಎದುರಿಸರಿ ಶ್ರೀ ವೀರಭದ್ರ ಸ್ವಾಮಿ ಬಸಪ್ಪನವರು ಅವರ ಹತ್ತಿರಕ್ಕೆ ಹೋಗಿ ತಪ್ಪಾಯಿತು ಸ್ವಾಮಿ ಅಂತ ಹೇಳುವ ತನಕ ಬಿಡುವುದಿಲ್ಲ ಅಂತಹ ಮಹಿಮೆಯುಳ್ಳ ಸ್ವಾಮಿ ಈ ವೀರಭದ್ರ ಸ್ವಾಮಿ ಬಸಪ್ಪನವರು ಈ ವೀರಭದ್ರ ಸ್ವಾಮಿ ಬಸಪ್ಪನವರನ್ನು ತೋಟದಲ್ಲಿ ಸಮಸ್ಯೆ ಮನೆಯಲ್ಲಿ ಸಮಸ್ಯೆ ಇದ್ದರೆ ಇವರನ್ನು ಕರೆಸುತ್ತಾರೆ ಮತ್ತು ಶುಭ ಸಮಾರಂಭಗಳಿಗೂ ವೀರಭದ್ರ ಸ್ವಾಮಿಯವರನ್ನು ಕರೆಸುತ್ತಾರೆ ಇನ್ನು ಈ ಶಕ್ತಿ ಪೀಠದಲ್ಲಿ ಶ್ರೀ ಶಕ್ತಿ ಜ್ಞಾನಾದೇವಿ ಅಮ್ಮನವರಿಗೆ ಮಾಡಿದ ಅಭಿಷೇಕದ ನೀರಿನಿಂದ ಬರುವ ಭಕ್ತರಿಗೆ ತೀರ್ಥ ಸ್ನಾನ ಮಾಡಿಸುತ್ತಾರೆ ಇದರಿಂದ ಚರ್ಮದ ಕಾಯಿಲೆಗಳು ವಾಸಿಯಾಗುತ್ತವೆ ಮತ್ತು ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ ನಮ್ಮ ದೇಹದಲ್ಲಿ ಇನ್ನು ಈ ದೇವಸ್ಥಾನದ ಮುಂದೆ ಒಂದು ಕಲ್ಲು ಇದೆ ಆ ಕಲ್ಲಿನ ಮೇಲೆ ಕುಳಿತು ಅಮ್ಮನಿಗೆ ನಮಸ್ಕಾರ ಮಾಡಿ ನಿಮ್ಮ ಕೋರಿಕೆಯನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡರೆ ಸಾಕು ಅದು ಈಡೇರುತ್ತಾ ಇಲ್ವಾ ಅಂತ ತಿಳಿಯಬಹುದು ಇನ್ನು ಈ ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ಯಾವುದೇ ಕೇಡು ಆಗಬಾರದು ಅಂತ ರಕ್ಷಾ ಕವಚವಾಗಿ ಒಂದು ವಿಶೇಷವಾದ ದಾರವನ್ನು ಬಲಗೈಗೆ ಕಟ್ಟುತ್ತಾರೆ ಕೈ ಕಾಲ್ ಸೇತುರ ಪ್ರಾಬ್ಲಮ್ಸ್ ಇದ್ರೆ ಸಣ್ಣ ಪುಟ್ಟದ್ದೆಲ್ಲ ಹೋಗುತ್ತೆ ಅಂತ ವಾಗ್ದಾನ ವಾಗ್ದಾನಿ ಈ ಒಂದು ಬರ್ತಾ ಇರೋದೇ ಬರೀ ಹಾಗೆ ಹೀಗೆ ಅನ್ನೋದೇ ಇರುತ್ತೆ ಅಲ್ವಾ ಆ ರೀತಿ ಮಾಡಿಸ್ಕೊಳಸ ಭಕ್ತಾದಿಗಳಿಗೆ ಸಣ್ಣದಾಗಿ ಒಂದು ಅವರು ದರ್ಶನ ಭಕ್ತರಿಗೆ ಕಟ್ಟದಾಗಿ ಈ ಒಂದು ದಾರ ಕಟ್ಟಿದ್ಮೇಲೆ ಸಾಮಾನ್ಯವಾಗಿ ಒಂದು ಒಂದು ತಿಂಗಳಿಗಟ್ಟಲೆ ಇಟ್ಕೋಬಹುದು ಇಟ್ಕೋಬಹುದು ಅದೇನು ತೊಂದರೆ ಆಗೋದಿಲ್ಲ ಇಟ್ಕೋಬಹುದು ಇಲ್ಲಿ ಒಂದು ಕಾಳಿಯಮ್ಮ ಜ್ಞಾನದೇವಿಯಮ್ಮ ಈ ರೀತಿ ಹಲ್ವಾರು ಅಮ್ಮನವ್ರು ಇರೋದರಿಂದ ಅದೆಲ್ಲ ಏನು ಸಮಸ್ಯೆ ಅನ್ನೋದು ಆಗೋದಿಲ್ಲ ಒಂದು ಮೂರು ದಿನ ನಾನ್ ವೆಜ್ ಅದೆಲ್ಲ ಇದು ಮಾಡ್ಕೋಬಾರ್ದು ಮಾಡಬೇಕು ಮತ್ತೆ ಅದು ಸ್ವಲ್ಪ ಇದಾಗಿರೋದಲ್ಲ ತೆಗೆದು ಬಿಟ್ಟು ಒಂದ್ ಹಸಿರು ಗಿಡದ ಮೇಲೋ ಅಥವಾ ನೀರಿಗೋ ಹಾಕ್ಬಿಟ್ಟು ಮೇ ಮತ್ತೆ ಬೇರೆ ಅದನ್ನ ಬದಲಾಯಿಸ್ಕೋಬಹುದು ಇನ್ನು ಯಾವುದೇ ಹೊಸ ವಾಹನ ತೆಗೆದುಕೊಂಡರೂ ಸರಿ ಈ ಕ್ಷೇತ್ರದಲ್ಲಿ ಪೂಜೆ ಮಾಡಿಸುತ್ತಾರೆ ಅಷ್ಟೊಂದು ಭಕ್ತಿ ಈ ತಾಯಿಯ ಮೇಲೆ ಭಕ್ತರಿಗೆ ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿ ಎಂದು ಈ ಶಕ್ತಿ ಪೀಠದಲ್ಲಿ ಶಕ್ತಿ ಹೋಮವನ್ನು ನಡೆಸುತ್ತಾರೆ ಈ ಹೋಮಕ್ಕೆ ಭಾಗವಹಿಸುವುದರಿಂದ ಸಕಲ ಕೋರಿಕೆಗಳು ಹಿಡಿದುತ್ತವೆ ನಮ್ಮ ಕುಟುಂಬದ ಮೇಲೆ ಯಾವ ಕೆಟ್ಟ ಕಣ್ಣು ಬೀಳುವುದಿಲ್ಲ ಹಾಗೆ ಮನುಷ್ಯನ ವಕ್ರ ದೃಷ್ಟಿಗೆ ಕಲ್ಲು ಬಂಡೆಯ ಹೊಡೆದು ಹೋಗುತ್ತದೆ ಅಂತಹ ನರ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ವಿಶೇಷವಾಗಿ ಈ ತಡೆಯನ್ನು ಒಡೆಯುತ್ತಾರೆ ಈ ಕ್ಷೇತ್ರದಲ್ಲಿ ತಿಂಗಳಿಗೆ ಒಂದು ಸಾರಿಯಾದರೂ ಈ ತರ ದೃಷ್ಟಿ ತೆಗೆಸಿ ತಡೆ ಒಡೆಸಿಕೊಳ್ಳುವುದರಿಂದ ಕೆಟ್ಟ ದೃಷ್ಟಿ ದೋಷಗಳಿಂದ ಪಾರಾಗಬಹುದು ಹಲೋ ನಮಸ್ಕಾರ ನಮಸ್ಕಾರ ಯಾವ್ದು ದೊಡ್ಡ ಹತ್ರ ಉಳಿಕೊಂಡೆ ಏನ್ ಸಮಸ್ಯೆ ಇತ್ತು ಸಮಸ್ಯೆ ಇತ್ತು ಕಷ್ಟನ ಇತ್ತು ಅಮ್ಮನವ್ರ ತಗ ಅಲ್ಲ ತೆಗೆದು ಸ್ವಲ್ಪ ಅಲ್ಲ ಪರಿಹಾರ ಆಗಿದೆ ಎಷ್ಟು ವರ್ಷದಿಂದ ನಿಮಗೆ ಕುಡಿತ ಸಮಸ್ಯೆ ಇತ್ತು ನಮ್ಗೆ ಅಲ್ಲೇ ಒಂದು ಎಂಟು ವರ್ಷದಿಂದ ಸಮಸ್ಯೆ ಎಂಟು ವರ್ಷದಿಂದ ನೀವು ಕುಡಿತಾ ಇದ್ದೀವ್ ಓಕೆ ಹೆಂಗೆ ಕೆಲಸ ಮಾಡ್ತೀವ ನಾವು ಇದು ಲಾರಿ ಡ್ರೈವರ್ ಲಾರಿ ಡ್ರೈವರ್ ಓಕೆ ಹ್ಞೂ ಈ ದೇವಸ್ಥಾನ ಇದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತೀವ ದೇವಸ್ಥಾನ ಈ ದೇವಸ್ಥಾನ ಇದೆ ಅಂತ ಯಾರು ನಿಮ್ಗೆ ಹೇಳಿದ್ರು ನಾವು ಒಂದು ಸ್ವಲ್ಪ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿದ್ವಿ ಮತ್ತೆ ನೋಡ್ಕೊಂಡು ಕೆಲ ಕೇಳ್ಕೊಂಡು ನಾವು ಬಂದಿದ್ದೇವೆ ಈ ಕ್ಷೇತ್ರಕ್ಕೆ ನೀವು ಬಂದಾಗ ನೀವು ಒಬ್ಬಳೇ ಬಂದಿದ್ದೆ ಅಥವಾ ನಿಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೆ ಫ್ಯಾಮಿಲಿ ನಿಮ್ಮ ಸಸ ಅಥವಾ ನಿಮ್ಮ ಅಮ್ಮ ನಾವು ನಮ್ಮ ತಾಯಿ ತಂದೆ ಓಕೆ ಓ ನಿಮ್ಮ ಒಪ್ಪಿಗೆ ಹಾಕಿ ನೀವು ಬಂದಿದ್ದೆ ಹೆಂಗಿದೆ ಫೀಲ್ ನಿಮಗೆ ತುಂಬ ಮನಸ್ಸಿಗೆ ನೆಮ್ಮದಿ ಇದೆ ಏನೋ ಒಂಥರ ಮೊದಲು ಇದ್ದಿದ್ದು ಒಂಥರ ಇದ್ದಿದ್ದಂಗೆ ಇತ್ತು ಇವ್ರು ಬಂದಿದ್ದ ತಕ್ಷಣ ಕ್ಷೇತ್ರಕ್ಕೆ ಅಮ್ಮನವ್ರ ಸನ್ನಿಧಿಗೆ ಬಂದಿದ್ದಕ್ಕೆ ಸ್ವಲ್ಪ ಮನಸ್ಸಿಗೆ ಹಗುರ ಆದಂಗೆ ಆಯಿತು ಒಳ್ಳೆಯದಾಗಿ ಈ ಕ್ಷೇತ್ರದ ಬಂದಾಗ ಕುಡ್ತಾ ಸಮಸ್ಯೆಗಳು ನೂರಾರು ಜನ ಬರ್ತಾರೆ ನೀವು ನೋಡಿದರೆ ಬೆಳಗ್ಗೆಯಿಂದ ಸೊ ಇಲ್ಲಿ ಈ ಕ್ಷೇತ್ರದಾಗ ಮದ್ದು ಕೊಡ್ತವೆ ಹೊಟ್ಟೆಗೆ ಅದಕ್ಕೆ ಮದ್ದು ಅದೆಲ್ಲ ಇಲ್ಲ ಮದ್ದು ಇದು ಏನಿಲ್ಲ ಬಂದು ಕೈ ಮುಗಿದ್ರೆ ಸಾಕು ನೀರು ಹಾಕ್ಸ್ಕೊಂಡ್ರೆ ಅಲ್ಲಿಗೆ ನಮ್ಮದು ಕುರ್ತಾ ಪರ್ತಾ ಅನ್ನೋದು ಕಾತ ಕಾಡಕ್ಕೆ ಗಮನನೇ ಕೊಡೋದು ಎಷ್ಟು ರೌಂಡ್ ಹಾಕ್ಬೇಕು ಯಾವ ತರ ಪೂಜೆ ಮಾಡಬೇಕು ಕುರ್ತಾ ಸಮಸ್ಯೆಗಳು ಗಡಿಗೆ ಒಳಗೆ ಒಂದು ನೀರು ತುಂಬ್ಕೊಂಡು ಪೂಜೆ ಮಾಡ್ಸ್ಕೊಂಡು ಮೂರು ರೌಂಡ್ ಹಾಕೊಂಡು ಪ್ರದಕ್ಷಿಣೆ ಹಾಕಿ ನೀರು ಹಾಕ್ಸ್ಕೊಂಡು ಮತ್ತೆ ನಲ್ವತ್ತೆಂಟು ಅದು ಪ್ರದಕ್ಷಿಣೆ ಹಾಕ್ಬೇಕು ಆಮೇಲೆ ಮುಡುಪು ಏನಾದ್ರು ಕಟ್ಟಬೇಕಪ್ಪ ಬರ್ತಾ ಕಟ್ಟಬೇಕು ನಿಮ್ ಮನ್ಸ ಕರೆಕ್ಟ್ ಇರೋದು ಹೇಳಿ ಮನಸ್ಫೂರ್ತ ಭಕ್ತಾದಿಗಳಿಗೆ ಹೇಳ್ತೀರಪ್ಪ ನೀವು ಭಕ್ತಾದಿಗಳು ಬಂದ್ರು ಒಂದ್ಸಲ ಬಂದ್ ನೋಡ್ಲಿ ಆಮೇಲೆ ಅವ್ರಿಗೆ ಅವರೇ ನಿಮ್ ಹತ್ರ ಹೇಳ್ತಾರೆ ನಾವೇನು ಹೇಳೋದೇ ಬೇಡ ನೀವು ಇನ್ನೊಬ್ರು ಕೇಳೋದೇ ಬೇಡ ಅವ್ರೇನು ಹೇಳ್ತಾರೆ ಇವಾಗ ನಿಮ್ಗೆ ಕುಡಿತ ಸಮಸ್ಯೆ ಎಂಟು ವರ್ಷದಿಂದ ಇದೆ ಅಂತ ಹೇಳಿದ್ರೆ ನಿಮ್ಮ ಸಂಸಾರ ಹಂಗಿತ್ತಪ್ಪ ಅಕ್ಕ ಪಕ್ಕ ಬಂದ ಮಾತಾಡ್ತಾರೆ ರೀತಿ ಆಗಲಿ ಫ್ರೆಂಡ್ಸ್ ಮಾತಾಡೋ ರೀತಿ ಆಗಲಿ ಅಥವಾ ರಿಲೇಶನ್ ಮಾತಾಡೋ ರೀತಿ ಹೆಂಗಿತ್ತು ಅವ್ರಿಗೆ ನಿಮ್ಗೆ ಯಾವ ಥರ ಬೆಲೆ ಕೊಡ್ತಾ ಇದ್ರು ಅವರು ಮುಂಚೆ ಯಾರು ಬೆಲೆ ಕೊಡ್ತಾರಲ್ಲ ಎಲ್ಲ ಎಣ್ಣೆ ಕುಡ್ತಾ ಅದು ಇದು ಅಂತಿದ್ರು ಇವಾಗ ಎಲ್ಲ ಬಿಟ್ಟಿದ್ದಕ್ಕೆ ಎಲ್ಲರೂ ಮಾತಾಡಿಸ್ತಾರೆ ನಿಮ್ಮ ನಿಮ್ಮ ತಾಯಿಗೆ ಮತ್ತು ನಿಮ್ಮ ಹೆಂಡತಿಗೆ ಖುಷಿ ಆಯ್ತಪ್ಪ ಈ ಖುಷಿ ಖುಷಿಯಾಗಿರೋದಕ್ಕೆ ಎಲ್ಲರೂ ಬಂದಿದ್ದಾರೆ ಕುಡಿಯೋರಿಗೆ ಮನೆಯವ್ರ ಕಡೆ ಕಷ್ಟ ಸುಖ ಸಂಸಾರ ಒಳಗಾಗಿರೋರಿಗೆ ತಾಯಿ ಒಳ್ಳೆಯ ಅನುಕೂಲ ಆಗಿದೆ ನಾವು ಸಮಾವಾಸ್ಯ ಪೂರ್ಣಮಿ ವಾರ ಒಂಬತ್ತು ವಾರ ಬಂದು ನೀರು ಹಾಕ್ಸ್ಕೊಂಡು ನಲವತ್ತೆಂಟು ಪ್ರದಕ್ಷಿಣೆ ಹಾಕಿದ್ರೆ ನಮ್ಗೆಲ್ಲರೂ ತುಂಬ ಒಳ್ಳೆಯದಾಗುತ್ತೆ ತುಂಬ ಎಲ್ಲರಿಗೂ ಒಳ್ಳೆಯದಾಗಿದೆ ವೀಕ್ಷಕರೇ ಶ್ರೀ ಶಕ್ತಿ ಜ್ಞಾನಾದೇವಿ ಅಮ್ಮನವರ ಆಶೀರ್ವಾದ ಹಾಗೂ ಕೃಪಾ ಕಟಾಕ್ಷ ಸದಾಕಾಲ ನಿಮ್ಮ ಮೇಲಿರಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ ಧನ್ಯವಾದಗಳು .